ವೀಕ್ಷಕರೇ, ಧರ್ಮಸ್ಥಳದ ದಣಿಗಳಿಗೆ ದೇವಸ್ಥಾನದಿಂದ ದಿನಕ್ಕೆ ಎಷ್ಟು ಕೋಟಿ ಆದಾಯ ಬರುತ್ತೆ ಗೊತ್ತಾ? ಇವರ ಬೊಕ್ಕಸಕ್ಕೆ ಹರಿದು ಬರುವ ಸಾವಿರ ಸಾವಿರ ಕೋಟಿಯ ರಹಸ್ಯ ಗೊತ್ತಾದ್ರೆ ನೀವು ಕೂಡ ದಂಗಾಗ್ತೀರಾ. ಈ ವಿಡಿಯೋದಲ್ಲಿ ಸಾವಿರ ಕೋಟಿ ಒಡೆಯನ ರಹಸ್ಯ ತಿಳಿದುಕೊಳ್ಳೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೂಡ ನ್ಯಾಯದ ಪರ ಇದ್ರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮೊದಲಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುವ ಹಾಗೆ ದೇವಸ್ಥಾನದ ಹುಂಡಿಗೆ ಭಕ್ತರು ಹಾಕುವ ಹಣ. ಇಲ್ಲಿ ಭಕ್ತರು ಚಿಲ್ಲರೆಯಿಂದ ಹಿಡಿದು ಲಕ್ಷಗಟ್ಟಲೆ ಹಣವನ್ನ ಹುಂಡಿಗೆಗೆ ಹಾಕ್ತಾರೆ. ಕೆಲ ಭಕ್ತರು ಹರಕೆ ತೀರಿದ ಮೇಲೆ ಚಿನ್ನ, ಬೆಳ್ಳಿ, ಹಣ, ಇನ್ನು ಕೆಲವರು ಭೂಮಿಯನ್ನು ಕೂಡ ದೇಣಿಗೆಯಾಗಿ ಕೊಡ್ತಾರೆ. ಇಷ್ಟೆಲ್ಲ ಹಣ ದಣಿಗಳಿಗೆ ಸೇರುತ್ತೆ. ಇದು ಕೇವಲ ದೊಡ್ಡ ಬಾವಿಯಲ್ಲಿ ಒಂದು ಲೋಟ ನೀರಿದ್ದ ಹಾಗೆ. ಇನ್ನು ಇದರ ಆಳಕ್ಕೆ ಇಳಿದಷ್ಟು ಖಜಾನೆಯ ಬಾಗಿಲೇ ಓಪನ್ ಆಗುತ್ತೆ. ಅದು ಹೇಗೆ ಅಂದ್ರೆ ಸೇವೆಗಳ ಮೂಲಕ. ಮಂಜುನಾಥ ಸ್ವಾಮಿಗೆ, ಅಮ್ಮನವರಿಗೆ, ಅಣ್ಣಪ್ಪ ಸ್ವಾಮಿಗೆ ಅಂತ ಬೇರೆ ಬೇರೆ ಸೇವೆಗಳು ಇದೆ. ತುಲಾಭಾರ, ವಿಶೇಷ ಅಭಿಷೇಕ, ಹೂವಿನ ಪೂಜೆ, ಕಾರ್ತಿಕ ಪೂಜೆ, ಹೀಗೆ ಹೇಳ್ತಾ ಹೋದ್ರೆ ಲಿಸ್ಟ್ ದೊಡ್ಡದಾಗ್ತಾ ಹೋಗುತ್ತೆ. ಪ್ರತಿಯೊಂದು ಸೇವೆಗೂ ಇಂತಿಷ್ಟು ಹಣ ಅಂತ ನಿಗದಿಯಾಗಿರುತ್ತೆ. ಈ ರೀತಿ ದಿನಕ್ಕೆ ಸಾವಿರಾರು ಸೇವೆಗಳು ನಡೆಯುತ್ತೆ. ಇನ್ನು ದೇವಸ್ಥಾನದ ಪ್ರಸಾದ ಕೌಂಟರ್ನಲ್ಲಿ ಕೊಡುವ ಪ್ರಸಾದದಿಂದ ಹಿಡಿದು ಹಣ್ಣುಕಾಯಿ ಪ್ರಸಾದದವರೆಗೆ ಇಲ್ಲಿ ನಡೆಯುವ ವ್ಯವಹಾರ ಕೋಟಿಗಟ್ಟಲೆ ಇರುತ್ತೆ. ಇದು ಆದಾಯದ ಎರಡನೇ ಮೂಲ ಅಂತ ಹೇಳ್ಬೋದು. ಇನ್ನು ವಸತಿ ಗೃಹಗಳು. ಧರ್ಮಸ್ಥಳದ ಟ್ರಸ್ಟ್ನಿಂದಾನೇ ಹತ್ತಾರು ವಸತಿ ಗೃಹಗಳಿವೆ. ಬೇರೆ ಕಡೆಗೆ ಹೋಲಿಸಿದರೆ ಇದರಲ್ಲಿ ಕಡಿಮೆ ಬೆಲೆಗೆ ರೂಮ್ಸ್ಗಳು ಸಿಗುತ್ತೆ. ಬೆಲೆ ಕಡಿಮೆ ಇದ್ರೂ ಕೂಡ ಬೇಡಿಕೆ ಹೆಚ್ಚು. ಹಾಗಾಗಿ ಇದರಿಂದಲೂ ಕೂಡ ಕೋಟಿಗಟ್ಟಲೆ ಆದಾಯ ಬರುತ್ತೆ. ನಾಲ್ಕನೆಯದಾಗಿ ಮುಡಿ ಕೊಡುವುದು. ಭಕ್ತರು ಮುಡಿ ಕೊಡುವುದಕ್ಕೂ ಕೂಡ ಹಣ ಕೊಟ್ಟು ಕೂಪನ್ ಪಡಿಬೇಕು. ಇನ್ನು ಭಕ್ತರು ಕೊಡುವ ಕೂದಲನ್ನ ವಿಗ್ ತಯಾರಿಕೆಗೆ ಮಾರಾಟ ಮಾಡ್ತಾರೆ. ವಿದೇಶಕ್ಕೂ ಕೂಡ ರಫ್ತಾಗುತ್ತೆ. ಇದು ಕೂಡ ಮುಖ್ಯವಾದ ಆದಾಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಧರ್ಮಸ್ಥಳದ ಪುಣ್ಯದ ಕೆಲಸ ಅಂದ್ರೆ ಅದು ಅನ್ನದಾನ. ಇದರಿಂದಲೂ ಕೂಡ ಹಣ ಸಂಗ್ರಹವಾಗುತ್ತೆ. ಅದು ಹೇಗೆ ಅಂದ್ರೆ ಧರ್ಮಸ್ಥಳದ ಅನ್ನದಾಸೋಹಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳು, ಸಂಸ್ಥೆಗಳು, ಪೊಲಿಟಿಷಿಯನ್ಸ್ಗಳು ಹಾಗೂ ಜನಸಾಮಾನ್ಯರು ಇವರಿಂದ ಕೋಟಿಗಟ್ಟಲೆ ಹಣ ದಾನದ ರೂಪದಲ್ಲಿ ಬರುತ್ತೆ. ಅನ್ನದಾಸೋಹಕ್ಕೆ ದೊಡ್ಡ ಪ್ರಮಾಣದಲ್ಲಿ ಖರ್ಚಾದರೂ ಕೂಡ ಅದರ ಹತ್ತರಷ್ಟು ಹಣ ಸಂಗ್ರಹವಾಗುತ್ತೆ. ಇಲ್ಲಿಯವರೆಗೂ ಹೇಳಿದ ಆದಾಯದ ಮೂಲ ಒಂದು ಭಾಗ ಅಷ್ಟೇ. ಈಗ ಹೇಳೋದು ಧರ್ಮಸ್ಥಳದ ಅತ್ಯಂತ ಪ್ರಬಲ ಮತ್ತು ಅತ್ಯಂತ ದೊಡ್ಡ ಆದಾಯ, ಅದೇ ಎಸ್ ಡಿ ಎಂ ಅಂದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಥೆ. ಮೊದಲಿಗೆ ಶಿಕ್ಷಣ ಸಂಸ್ಥೆಗಳು. ಎಸ್ ಡಿ ಎಂನಲ್ಲಿ ನರ್ಸರಿಯಿಂದ ಹಿಡಿದು P U C, degree, engineering, medical, dental, Ayurvedic, management ಕಾಲೇಜ್ನವರೆಗೂ ಸಾವಿರಾರು ಶಿಕ್ಷಣ ಸಂಸ್ಥೆಗಳಿವೆ. ಈ ಸಂಸ್ಥೆಗಳು ಕೇವಲ ಸೇವೆಗಾಗಿ ನಡೆಯುವುದಿಲ್ಲ, ಇವುಗಳನ್ನ ಪ್ರೊಫೆಷನಲ್ ಆಗಿ ಆಪರೇಟ್ ಮಾಡ್ತಾರೆ. ಈ ಕಾಲೇಜುಗಳಿಂದ ಬರುವ ಫೀಸ್, ಡೊನೇಷನ್ ಮತ್ತು ಇತರೆ ಶುಲ್ಕಗಳಿಂದ ಬರುವ ಆದಾಯ ಸಾವಿರ ಕೋಟಿ ದಾಟುತ್ತೆ. ಎರಡನೆಯದಾಗಿ ಆರೋಗ್ಯ ಸೇವೆಗಳು. ಎಸ್ ಡಿ ಎಂ ಹೆಸರಿನಲ್ಲಿ ಅತ್ಯಾಧುನಿಕ ಹಾಸ್ಪಿಟಲ್ಗಳನ್ನು ಕೂಡ ಆಪರೇಟ್ ಮಾಡಲಾಗುತ್ತೆ. ಇಲ್ಲಿ ರೋಗಿಗಳಿಂದ ಬರುವ ಆದಾಯ ಒಂದು ಕಡೆ ಆದ್ರೆ ತಮ್ಮದೇ ಸಂಸ್ಥೆಯಿಂದ ಆಯುರ್ವೇದಿಕ್ ಸಾಬೂನು, ಔಷಧಿ ಮತ್ತು ಚೂರ್ಣಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡ್ತಾರೆ. ಈ ಸಂಸ್ಥೆಗಳಿಂದಲೂ ಕೂಡ ಭಾರಿ ಮೊತ್ತದ ಆದಾಯ ಹರಿದು ಬರುತ್ತೆ. ಇದಲ್ಲದೆ ದೇವಸ್ಥಾನದ ಹೆಸರಿನಲ್ಲಿ ಸಾವಿರಾರು ಎಕರೆ ಕೃಷಿ ಭೂಮಿ, ನಗರ ಪ್ರದೇಶಗಳಲ್ಲಿ ವಾಣಿಜ್ಯ ಕಟ್ಟಡಗಳು ಇವುಗಳನ್ನ ಲೈಸೆನ್ಸ್ಗೆ ಮತ್ತು ಬಾಡಿಗೆ ಕೊಡೋದ್ರಿಂದ ಅಲ್ಲಿಂದಲೂ ಕೂಡ ಆದಾಯ ಬರುತ್ತೆ. ಇನ್ನು ಮ್ಯೂಸಿಯಂ ಟಿಕೆಟ್ ಫೀ, ದೇವಸ್ಥಾನದ ಆವರಣದಲ್ಲಿರುವ ಅಂಗಡಿಗಳ ಲೈಸೆನ್ಸ್ ಫೀ, ಲಕ್ಷ ದೀಪೋತ್ಸವದಂತಹ ಕಾರ್ಯಕ್ರಮಗಳಿಂದ ಬರುವಂತಹ ವಿಶೇಷ ದೇಣಿಗೆ, ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ದೊಡ್ಡದಾಗಿ ಬಿಡುತ್ತೆ. ಇಲ್ಲಿಗೆ ಮುಗೀತು ಅನ್ಕೊಂಡ್ರ ಇನ್ನೊಂದು ಮುಖ್ಯವಾದ ಆದಾಯದ ಮೂಲ ಅಂದ್ರೆ ಅದು ಶ್ರೀ ಕ್ಷೇತ್ರ dharmastala ಗ್ರಾಮೀಣಾಭಿವೃದ್ಧಿ ಯೋಜನೆ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಲಕ್ಷಾಂತರ ಸ್ವಸಹಾಯ ಸಂಘಗಳನ್ನ ಕಟ್ಟಿ ಮಹಿಳೆಯರಿಗೆ ಸಣ್ಣ ಪ್ರಮಾಣದ ಸಾಲವನ್ನ ನೀಡಿ ಅವರನ್ನ ಸ್ವಾವಲಂಬಿಯಾಗಿ ಮಾಡುವ ಬೃಹತ್ ಯೋಜನೆ ಇದು. ಇದನ್ನ ಬ್ಯಾಂಕುಗಳ ಜೊತೆ ಸೇರಿ ಆಪರೇಟ್ ಮಾಡಲಾಗುತ್ತೆ. ಇದರ ವಾರ್ಷಿಕ ವಹಿವಾಟು ಸಾವಿರ ಕೋಟಿ ದಾಟುತ್ತೆ. ಇಷ್ಟೆಲ್ಲ ಕೇಳಿದ ಮೇಲೆ ಕೊನೆಯದಾಗಿ ಕಾಡುವ ಪ್ರಶ್ನೆ ಅಂದ್ರೆ ಇಷ್ಟೆಲ್ಲ ಕೋಟಿ ಕೋಟಿ ಆದಾಯ ಯಾರಿಗೆ ಸೇರುತ್ತೆ ಅಂತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ದೇವಸ್ಥಾನ ಸರ್ಕಾರದ ಮುಜರಾಯಿ ಇಲಾಖೆಯ ಅಂಡರ್ನಲ್ಲಿ ಬರೋದಿಲ್ಲ. ಇದು ಖಾಸಗಿ ವಂಶದ ಒಡೆತನದ ಟ್ರಸ್ಟ್ ಆಗಿದೆ. ಇದರ ಧರ್ಮಾಧಿಕಾರಿಯಾಗಿ ಡಾಕ್ಟರ್ Veerendra hegde ಅವರು ಇದನ್ನ ನಡೆಸಿಕೊಳ್ತಾರೆ. ಇದರಲ್ಲಿ ಬಂದ ಆದಾಯದಲ್ಲಿಯೇ ದೇವಸ್ಥಾನದ ಅಭಿವೃದ್ಧಿ, ನಿರ್ವಹಣೆ, ಸಾವಿರಾರು ಸಿಬ್ಬಂದಿಗಳಿಗೆ ಸಂಬಳ, ಪ್ರತಿದಿನ ಅನ್ನದಾನದ ಖರ್ಚು, ಎಸ್ಡಿಎಂ ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆಗಳನ್ನ ನಡೆಸಬೇಕು. ಗ್ರಾಮೀಣ ಅಭಿವೃದ್ಧಿ ಯೋಜನೆಯಂತಹ ಸಾಮಾಜಿಕ ಸೇವೆಗಳಿಗೂ ಕೂಡ ಹಣವನ್ನು ಒದಗಿಸಬೇಕು. ಸರ್ಕಾರದಿಂದ ಯಾವುದೇ ಅನುದಾನ ಕೂಡ ಬರೋದಿಲ್ಲ. ಬರುವ ಆದಾಯದಲ್ಲಿಯೇ ಈ ಬೃಹತ್ ಸಾಮ್ರಾಜ್ಯವನ್ನ ನಿಭಾಯಿಸಬೇಕು. ಇದರ ಸಂಪೂರ್ಣ ಜವಾಬ್ದಾರಿ ಧರ್ಮಾಧಿಕಾರಿಯದ್ದೇ ಆಗಿರುತ್ತೆ. ಈಗ ನೀವೇ ಹೇಳಿ, ಇಷ್ಟು ಪವರ್ಫುಲ್ ಆದ ವ್ಯಕ್ತಿಯನ್ನ ಎದುರಾಕೊಂಡು ಮೀಡಿಯಾದವರು ಮತ್ತು ಪೊಲಿಟಿಷಿಯನ್ಸ್ಗಳು ಮಾತಾಡ್ತಾರ? ಅವರ ಬಾಯಿ ಮುಚ್ಚಿಸುವಷ್ಟು ಅವರಿಗೆ ಹಣ ಕೊಟ್ಟಿರೋದಿಲ್ವಾ? ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ನ್ಯಾಯ ಕೊಡಿಸಬಹುದು. ತಪ್ಪು ಯಾರೇ ಮಾಡಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗ್ಬೇಕು. ಈ ಕೇಸ್ನಿಂದ ಧರ್ಮಸ್ಥಳದ ಹೆಸರು ಹಾಳಾಗದೇ ಇರಲಿ ಅಂತ ಹೇಳ್ತಾ ಮಾಹಿತಿ ಇಷ್ಟ ಆದ್ರೆ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.